Vajraksha News, ಇದು ಸತ್ಯದ ಬೆಳಕು. ಕಲಕೇರಿ ಗ್ರಾಮದ ಎಪಿಎಂಸಿ ಗತಿ ಅಧೋಗತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಕಲಕೇರಿ ಗ್ರಾಮದ ಎಪಿಎಂಸಿಯು ಸುಮಾರು ಹದಿನೈದು ವರ್ಷಗಳ ಹಿಂದೆಯೇ ಪ್ರಾರಂಭವಾಗಿದೆ. ಆದರೆ ಇಲ್ಲಿವರೆಗೂ ಕೂಡ ಅದು ಯಾವುದೇ ಕೆಲಸಕ್ಕೂ ಕೂಡ ಉಪಯೋಗವಾಗಿಲ್ಲ. ಎಪಿಎಂಸಿಯ ಸುತ್ತಮುತ್ತಲ ಇರೋ ಮನೆಗಳ ಜನರು ಅಲ್ಲಿ ದನಗಳನ್ನ ಕಟ್ಟಲಿಕ್ಕೆ ಅದನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗೆ ಸುತ್ತಮುತ್ತಲ ಇರೋ ಎಲ್ಲ ಮನೆಗಳು ನೀರು ಕೂಡ ಅಲ್ಲೇ ಬಂದು ಶೇಖರಣೆಯಾಗಿ ಹಂದಿ ಮತ್ತು ನಾಯಿಗಳ ವಾಸಸ್ಥಾನ ಆಗ್ಬಿಟ್ಟಿದೆ. ಇದ್ರ ಬಗ್ಗೆ ಎಷ್ಟು ಸಲ ಕಂಪ್ಲೇಂಟ್ ಮಾಡಿದ್ರು ಕೂಡ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಇದ್ರ ಬಗ್ಗೆ ಊರ್ ಜನರು ಏನ್ ಹೇಳ್ತಾರೆ ಅಂತ ನೋಡೋಣ ಬನ್ನಿ.
ಏನು ಪ್ರಾಬ್ಲಮ್ ಆಗ್ಯದ ರೀ ಇಲ್ಲಿ?
ಅಂತಂದ್ರೆ ಇಲ್ಲಿ ಮತ್ತು ನಮ್ಮ ಇಲ್ಲಿ ಮಾರ್ಕೆಟ್ ಒಳಗೆ ಏನೈತೆ, ಸುತ್ತಮುತ್ತ ಮನೆ ಅದಾವ ರೀ. ಮನೆಯಿಂದ ಏನಪ್ಪ ಅಂದ್ರೆ ಆ ಸಾಕಷ್ಟು ಚರ ನೀರ ಹೊಲಸು ಭಾಳ ಆಗ್ಬಿಟ್ಟೈತೆ ರೀ. ಹೀಗಾಗಿ ಏನಪ್ಪ ಅಂದ್ರೆ ಎಲ್ಲ ಇಲ್ಲಿ ಸೊಳ್ಳೆಗಳು, ಆಮೇಲೆ ಅನೇಕ ಕ್ರಿಮಿಕೀಟಗಳು ಬರಾಕತ್ತಾವ ರೀ. ಹೀಗಾಗಿ ಏನಪ್ಪ ಇಲ್ಲಿ ಸಾರ್ವಜನಿಕ ಭಾಳ ತೊಂದರೆ ಆಗೈತೆ ರೀ. ಸಣ್ಣ ಸಣ್ಣ ಮಕ್ಳು ಸತಕ್ಕ ಈಗೆಲ್ಲ ಏನಪ್ಪ ಅಂದ್ರೆ ಆರಾಮ್ ತಪ್ಪಾಕತ್ತಾರ. ಇಲ್ಲಿ ಸುತ್ತಮುತ್ತ ಮನೆಗಳು ಇರ್ತಕ್ಕಂಥ ಎಲ್ಲ ಸಣ್ಣ ಸಣ್ಣ ಮಕ್ಳಿಗೆ ಸತಕ್ಕ ಆರಾಮ್ ತಪ್ಪಾಕತ್ತ. ಹೀಗಾಗಿ ಏನಪ್ಪ ಅಂತಂದ್ರೆ ಇದನ್ನೆಲ್ಲವನ್ನ ಪಂಚಾಯತಿ, ಗ್ರಾಮ ಪಂಚಾಯತಿಯವ್ರು ಎಲ್ಲ ಇದನ್ನ ಏನಪ್ಪ ಕ್ಲೀನ್ ಮಾಡ್ಬೇಕು ರೀ. ಕ್ಲೀನ್ ಮಾಡ್ಲಿಕ್ಕಪ್ಪ ಅಂದ್ರೆ ಮುಂದಿನ ಒಂದು ಕಾರ್ಯವನ್ನು ನಾವು ಏನು ಮಾಡೋಕೆ ಅದನ್ನ ಮಾಡ್ತೀವಿ ರೀ.
ಇಲ್ಲಿ ಮನೆಗಳು ಎಷ್ಟದಾವ ರೀ ಸುತ್ತ?
ಮನೆ ಕನಿಷ್ಠ ಒಂದು ಅರವತ್ತು ಎಪ್ಪತ್ತು ಮನೆಗಳು ಅದಾರ ಇಲ್ಲಿ. ನಮ್ಮ ಹೆಸರು ಶಿವಾನಂದ ಗಣೇಶ್ ಭಟ್.
ಸರ್, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನದ್ರಿ?
ಅಭಿಪ್ರಾಯ ಎಲ್ಲಕ್ಕೇನ್ರಿ, ಇದು ಎ ಪಿ ಎಮ್ ಸಿ ನಿರ್ಮಾಣ ಆಗಿ ಸುಮಾರು ಒಂದು ಹದಿನೈದು ವರ್ಷ ಮೇಲಾಯಿತು. ಇದು ಅಷ್ಟೇ ಬಿದ್ದುಬಿಟ್ಟದ. ಅವಾಗ ಪಂಚಾಯತಿಯವ್ರು ಹ್ಯಾಂಡ್ ಓವರ್ ತೊಗೊಂಡಿಲ್ಲ ಅಂತ ಹೇಳ್ತೀರಿ. ಅವಾಗ ಇರ್ದಾಗ ಕಾಂಟ್ರಾಕ್ಟರ್ ಏನದ ಬಂದು ಕೆಲವೊಂದು ದಿವಸ ಅದು ಕೊಟ್ಟಿರಲಿಲ್ಲ. ಅವಾಗ ಊರನವ್ರು ಎಲ್ಲರೂ ಕೂಡ ಏನದ ಅದು ತೊಗೊಂಡು ಏನಾರ ಮಾಡ್ರಿ, ಇಲ್ಲಿ ಉಪಯೋಗ ಆಗಲಿ ಇದೊಂದು ಇದು ಅಂತೇಳಿ ಗೌರ್ಮೆಂಟ್ ಅದು ಅನುದಾನ ಹಾಕಿ ಇಲ್ಲಿ ಎ ಪಿ ಎಮ್ ಸಿ ನಿರ್ಮಾಣ ಮಾಡ್ಯದ. ಅದು ಸುಸಜ್ಜಿತವಾದ ಒಂದು ಕಟ್ಟಡ ಆಗ್ಯದ. ಅದು ಸಾರ್ವಜನಿಕ ಉಪಯೋಗ ಆಗಲಿ ಅಂತೇಳಿ ಅವಾಗೇ ನಾವು ಹೋರಾಟ ಮಾಡ್ಕೊತ ಬಂದಿದ್ದೀವಿ. ಮಾಡ್ಲಿಕ್ಕಾಗಿ ನಾವು ಪಂಚಾಯತಿಯವರು ಅವಾಗೇ ಹ್ಯಾಂಡ್ ಓವರ್ ತೊಗೊಂಡು ಸುಮಾರು ಒಂದು ಹದಿನೈದು ವರ್ಷಗಳಿಂದಲೇ ದುಷ್ಟ ಕೆಡವಿದಾರೆ. ಇಲ್ಲೇನಾಗ್ಬಿಟ್ಟದ ಅಂತಂದ್ರೆ ಸಾರ್ವಜನಿಕರು ಪಾಳು ಬಿದ್ದ ಜಾಗ ಅಂತ ತಿಳ್ಕೊಂಡು ತಮ್ಮ ತಮ್ಮ ಕಟ್ಟಿಗೆ ಕೂಳುಗಳನ್ನು ಹಾಕಿದ್ದಾರೆ. ಈ ಚರಂಡಿ ನೀರನ್ನು ಮೇಲ್ಗಡೆ ಎಪ್ಪತ್ತು ಮನೆಗಳಿರೋದ್ರಿಂದ ಎಪ್ಪತ್ತು ಮನೆ ನೀರು ಎಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲ. ಅದು ಕೂಡ ಇಲ್ಲೇ ಬಂದು ಐದು ಹೋಗ್ತದೆ. ಅದಕ್ಕೊಂದು ಪೈಪ್ಲೈನ್ ಕೂಡ ಮಾಡಿಲ್ಲ ಇವ್ರು ಯಾರು ಪಂಚಾಯತಿಯವರು. ಆ ನಿಟ್ಟಿನಾಗ ಏನದ ಅದು ಇಲ್ಲೇ ಬಂದು ನೀರು ಅಂದ ಅದಕ್ಕಾಗಿ ಅದನ್ನು ಒಂದು ಸಾಲ ಆಗುತ್ತೆ, ಹಂದಿಗಳ ತಾಣ ಆಗಿಬಿಟ್ಟದ್ದು. ಇನ್ನೊಂದು ಹೇಳ್ಬೇಕಂತಂದ್ರೆ ಈಗ ತಾನೇ ನಾವು ಪಿ ಡಿ ಅವ್ರಿಗೆ ಫೋನ್ ಮಾಡಿ ಒಂದು ಮಾಹಿತಿ ತೆಗೆದುಕೊಂಡೆವು. ಸರ್, ಇದು ಏನಾರ ಮುಫತ್ ಜಾಗ ಅದ ಗೌರ್ಮೆಂಟ್ದು ಒಂದು ಎಕರೆ ಹತ್ತು ಗುಂಟೆ, ಇದು ಎ ಪಿ ಎಮ್ ಸಿ ನಿರ್ಮಾಣ ಮಾಡ್ಯಾರ, ಇದು ಸಾರ್ವಜನಿಕ ಯೂಸ್ ಆಗುವಂಥದ್ದು ಏನಾರ ಮಾಡಿರಿ ಅಂತೇಳಿ ಪಿ ಡಿ ಅವ್ರು ನಮ್ಮ ಗಮನಕ್ಕಿಲ್ಲ. ನಾ ಬಂದು ಅನ್ನೋದು ಅದನ್ನು ಏನಾಗಿದೆ ಏನು ಬಿಟ್ಟಿದೆ ಅಂತ ವಿಚಾರ ಮಾಡಿಕೊಂಡು ಅದಕ್ಕೆ ಏನಾರ ತಾತ್ಕಾಲಿಕವಾಗಿ ಮಾಡ್ಲಿಕ್ಕೆ ಅವಕಾಶ ಇತ್ತು ಅಂತಂದ್ರೆ ಮಾಡಿಕೊಡ್ತೀನಿ, ಎಲ್ಲ ಬಜೆಟ್ ಭಾಳ ಇತ್ತಂದ್ರೆ ನಮ್ಮ ಕೈಲಿ ಈಗ ಆಗಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು ಇತ್ತ ಕಡೆ ಸ್ವಲ್ಪ ಗಮನ ಕೊಡ್ಬೇಕು. ಯಾಕಂತ ಕೇಳಿದ್ರೆ ಎಲ್ಲರ ಜೀವನವೂ ಅಷ್ಟೇ ಅದ. ಇಲ್ಲಿ ಇರ್ತಕ್ಕಂಥ ಮನೆಗಳಿಗೆ ತುಂಬ ಅಂದ್ರೆ ತುಂಬ ತೊಂದರೆ ಆಗ್ಲಿಕ್ಕತ್ತದ. ಬಂದು ಅತಿ ಶೀಘ್ರದಲ್ಲಿ ಇದು ಬಂದು ಸ್ವಲ್ಪ ಜೆ ಸಿ ಬಿಯಿಂದ ಏನಾರ ಕ್ಲಿಯರ್ ಮಾಡಿ, ಈಗ ಬರ್ತಕ್ಕಂಥ ದಿನಮಾನದಲ್ಲಿ ಈಗ ಜಾತ್ರೆ ಇದೆ ಐದನೇ ತಾರೀಕು ಡಿಸೆಂಬರ್ ಐದಕ್ಕೆ. ಆ ಜಾತ್ರೆಗೆ ಬರ್ತಕ್ಕಂಥ ಮಂದಿಗೆ ಆ ಕಡೆ ಈ ಕಡೆ ಇರ್ಲಿಕ್ಕೆ ಜಾಗ ಇಲ್ಲ. ಎ ಪಿ ಎಮ್ ಸಿ ಇರೋದ್ರಿಂದ ಇಲ್ಲಿ ಬಂದು ಅವರಿಗೆ ಉಳ್ಕೊಳ್ಳೋಕೆ ಒಂದು ಅವಕಾಶ ಆಗ್ತದೆ. ಆ ನಿಟ್ಟಿನಾಗ ಇದನ್ನು ಸ್ವಚ್ಛ ಮಾಡಿಕೊಡ್ರಿ ಅಂತೇಳಿ ನಾವು ಊರಿನ ಪರವಾಗಿ ಕೇಳ್ಕೊಳ್ತೀವಿ.
ಸರ, ಈ ಹತ್ತು ವರ್ಷದಿಂದ ಇಲ್ಲಿ ಸುದ್ದಿ ಮಾಡಿದ್ದೇವೆ ನಾವು. ಪಂಚಾಯತಿ ಅವ್ರಿಗೆ ಕೇಳಿದ್ರೆ ಲ್ಯಾಂಡ್ ಆರ್ಮಿ ಅವ್ರಿಗೆ ಬರ್ತದೆ ಸರ, ನಮಗೆ ಬರಲ್ಲ ಅಂತ ಹೇಳಿದ್ರು ಅವರು.
ಸರ್, ಅದು ನಾವೇನು ಹೇಳ್ತೀವಿ, ಲ್ಯಾಂಡ್ ಆರ್ಮಿಗೆ ಆದ್ರೆ ಬರಲಿ, ಗ್ರಾಮ ಪಂಚಾಯತಿಗೆ ಆದ್ರೆ ಬರಲಿ, ಇಲ್ಲಿ ಎ ಪಿ ಎಮ್ ಸಿ ಇರ್ತಕ್ಕಂಥದ್ದು ಕಲಿಕೇರಿಯಲ್ಲಿ ಒಂದನೇ ವಾರ್ಡ್ನಲ್ಲಿ. ಒಂದನೇ ವಾರ್ಡಿನ ಜನರಿಗೆ ಆಗಿದ್ರೆ ಅದು ಯೂಸ್ ಮಾಡೋಕ್ಕಂತಂದ್ರೆ ಅವರ ಮನೆಗಳನ್ನ ಸ್ವಂತ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡು ಸ್ವಚ್ಛ ಇಟ್ಕೋತಾರೆ, ಅದಕ್ಕೂ ಅವಕಾಶ ಕೊಡಲ್ಲ. ಅದು ನಮ್ಮ ಜಾಗದ ನೀವೇನು ಮಾಡ್ಲಿಕ್ಕೆ ಬಿಡಲ್ಲ ಅಂತ ಇದೇ ಪಂಚಾಯತಿಯವ್ರು ಹೇಳ್ತಾರೆ. ಜಾಗ ಕೊಡು ಅಂತಂದಾಗ ಈ ಮಾತಾಡೋರು ಇದು ಸ್ವಚ್ಛ ಮಾಡ್ರಿ ಅಂತಂದಾಗ ಏನೋ ಲ್ಯಾಂಡ್ ಆರ್ಮಿಗೆ ಬರ್ತದೆ, ಅದು ಹೂವು ಪೂವ ಉತ್ತರ ಕೊಡೋದು ಅದು ಸರಿ ಅನ್ಸಂಗಿಲ್ಲ ಸರ್.
ಈಗ ಒಂದು ವೇಳೆ ಸರ್ಕಾರಿ ಅಧಿಕಾರಿಗಳು ಇದ್ರ ಬಗ್ಗೆ ಯಾವುದೋ ಕ್ರಮ ತೊಗೊಳ್ಳಿಲ್ಲಪ್ಪ ಅಂದ್ರೆ ಮುಂದಿನ ಕ್ರಮ ಏನು ತೊಗೊಳ್ಳೋರು?
ನಾವು ಮುಂದಿನ ಕ್ರಮ ಎಲ್ಲಕ್ಕೇನ ಸರ್, ನಾವು ಒಬ್ಬರು ಹೋರಾಟಗಾರರಿಗೆ ಏನು ಹೇಳ್ತೀವಿ ಅಂತಂದ್ರೆ, ಈಗಾಗಲೇ ಹಲವಾರು ಸಲ ನಾವು ಮೌಖಿಕವಾಗಿ ಹೇಳಿದ್ದೀವಿ, ಲೆಟ್ರ್ ಕೊಟ್ಟು ಹೇಳಿದ್ದೀವಿ ಇದನ್ನು ಕ್ಲಿಯರ್ ಮಾಡ್ರಿ ಅಂತೇಳಿ. ಅವ್ರು ಮಾಡಲಿಲ್ಲ ಅಂತಂದ್ರೆ ಇದು ಯಾರ್ಯಾರಿಗೆ ಮನೆಗಳಿಲ್ಲಲ್ಲ ಅವರಿಗೆಲ್ಲ ಅನ್ನೋದು ನಾವು ಇಲ್ಲಿ ಹಂಚಿಕೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಈಗ ಸರ್ಕಾರ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತೇಳಿ ಘೋಷಣೆ ಮಾಡ್ತದೆ ಸರ್. ಸ್ವಚ್ಛ ಭಾರತ ಎಂಬುದು ನಿಮ್ಮ ಕಲಕೇರಿ ಗ್ರಾಮದಲ್ಲಿ ಎಲ್ಲಿ ಕಾಣವಲ್ದು. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ.
ಸರ್, ಅದು ಮಾನ್ಯ ಮೋದಿಜಿಯವರು ಮಾಡಿದಂಥ ಸ್ವಚ್ಛ ಭಾರತ ಅಭಿಯಾನ ಕೇವಲ ಅಕ್ಟೋಬರ್ ಎರಡಕ್ಕೆ ಮಾತ್ರ ಸೀಮಿತ ಆಗಿದೆ. ಅವತ್ತಿನ ದಿನ ಎಲ್ಲ ಬಾರಿಗಳು ಹಿಡ್ಕೊಂಡು ಎಲ್ಲ ಪಂಚಾಯತ್ ಸದಸ್ಯರಾಗಿರ್ಬೋದು, ಇನ್ನಿತರ ಸಿಬ್ಬಂದಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವತ್ತಿನ ದಿನ ಬಾರಿಗೆ ಹಿಡ್ಕೊಂಡು ಪ್ರದರ್ಶನ ಕೊಡ್ತಾರೆ. ಮತ್ತು ಸ್ವಚ್ಛತೆ ಮಾತ್ರ ಎಲ್ಲಿ ಮಾಡಿಲ್ಲ ಇವರು.
ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತ ದೊಡ್ಡರ್ ಅಂತೇಳಿ, ಸಾಮಾಜಿಕ ಹೋರಾಟಗಾರರು.
Vajraksha News, ಇದು ಸತ್ಯದ ಬೆಳಕು.